ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರದಲ್ಲಿ ನಾಯಕ ಸಮುದಾಯದಿಂದ ಬೃಹತ್ ಪ್ರತಿಭಟನೆ. ಮಾರಿಗುಡಿ ಮುಂಭಾಗದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಬೃಹತ್ ಮೆರವಣಿಗೆ. ನಗರದಲ್ಲಿ ನಾಯಕ ಸಮುದಾಯದ ಶಕ್ತಿ ಪ್ರದರ್ಶನ, ನಿರಪರಾಧಿಯ ಮೇಲೆ ಹಲ್ಲೆ ಮಾಡಿರುವ ಪೊಲೀಸ್ ಅಧಿಕಾರಿಗಳ ಅಮಾನತಿಗೆ ಆಗ್ರಹ. ಮೊಳಗಿದ ವಾಲ್ಮೀಕಿ ಜೈ ಭೀಮ್ ಘೋಷಣೆ, ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ. ಚಾಮರಾಜನಗರ ತಾಲೂಕಿನ ಜ್ಯೋತಿಗೌಡನಪುರದ ಗ್ರಾಮದಲ್ಲಿ ನಡೆದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಫ್ಲೆಕ್ಸ್ ಹರಿದ ಹಾಗೂ ಬುದ್ದರ ಪ್ರತಿಮೆಯನ್ನ ಧ್ವಂಸಗೊಳಿಸಿರುವ ನೈಜ ಅಪರಾಧಿಗಳನ್ನ ಬಂಧಿಸಿ ನಿರಪರಾಧಿಗಳನ್ನ ಬಿಡುಗಡೆಗೊಳಿಸಬೇಕು, ನಿರಪರಾಧಿ ಮೇಲೆ ಹಲ್ಲೆ ಮಾಡಿರುವ ಪೊಲೀಸ್ ಅಧಿಕಾರಿಗಳನ್ನ ಅಮಾನತುಪಡಿಸಬೇಕೆಂದು ಒತ್ತಾಯಿಸಿ ಜಿಲ್ಲಾ ನಾಯಕ ಜನಾಂಗದ ಹೋರಾಟ ಸಮಿತಿ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಯಿತು. ನಗರದ ಮಾರಿಗುಡಿ ಮುಂಭಾಗದಲ್ಲಿ ಕೇಂದ್ರ ಪರಿಹಾರ ಸಮಿತಿ ಮಾಜಿ ಅಧ್ಯಕ್ಷ ಎಂ ರಾಮಚಂದ್ರ, ಮುಖಂಡರಾದ ಕೆಲ್ಲಂಬಳ್ಳಿ ಸೋಮನಾಯಕ, ಶ್ರೀನಿವಾಸ್ ನಾಯ್ಕರವರ ನೇತೃತ್ವದಲ್ಲಿ ಸಮಾವೇಶಗೊಂಡ ಪ್ರತಿಭಟನಾ ನಿರತರು ಅಲ್ಲಿಂದ ಮೆರವಣಿಗೆ ಹೊರಟು ಭುವನೇಶ್ವರಿ ವೃತ್ತದಲ್ಲಿ ಕೆಲವೊತ್ತು ರಸ್ತೆ ತಡೆ ನಡೆಸಿ ಪೊಲೀಸ್ ದೌರ್ಜನ್ಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಬಿರಾಜಿಯ ಜೋಡಿ ರಸ್ತೆ ಮೂಲಕ ಜಿಲ್ಲಾಡಳಿತ ಭವನಕ್ಕೆ ತೆರಳಿ ಧರಣಿ ಆರಂಭಿಸಿದರು. ಕೇಂದ್ರ ಪರಿಹಾರ ಸಮಿತಿ ಮಾಜಿ ಅಧ್ಯಕ್ಷ ಎಂ ರಾಮಚಂದ್ರ, ಮುಖಂಡರಾದ ಕೆಲ್ಲಂಬಳ್ಳಿ ಸೋಮನಾಯಕ, ಶ್ರೀನಿವಾಸ್ ನಾಯ್ಕ, ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಪ್ರಾಧಿಕಾರ ಸಮಿತಿ ಅಧ್ಯಕ್ಷ ಎಚ್ ವಿ ಚಂದ್ರು, ಯಳಂದೂರು ಉಮಾಶಂಕರ್, ಜಯಸುಂದರ್ ಮಾತನಾಡಿದರು. ಪ್ರತಿಭಟನೆಯಲ್ಲಿ ನಗರಸಭಾ ಅಧ್ಯಕ್ಷ ಸುರೇಶ್, ಮಾಜಿ ಅಧ್ಯಕ್ಷ ಸುರೇಶ್ ನಾಯ್ಕ, ಬಿಜೆಪಿ ಮಾಜಿ ಜಿಲ್ಲಾಧ್ಯಕ್ಷ ಆರ್ ಸುಂದರ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಸೋಮನಾಯಕ, ಯಜಮಾನ ರಾಜನಾಯಕ, ಕಪಿನಾಯಕ, ಕೃಷ್ಣನಾಯಕ, ಚಿಂಗುಮಣಿ, ಶಿವು ವಿರಾಟ್, ಬುಲೆಟ್ ಚಂದ್ರು, ರಾಜೇಶ್, ನಾಗೇಂದ್ರ, ಚಂದ್ರಶೇಖರ್, ಸೋಮೇಶ್, ರಾಮನಾಯಕ, ಸೋಮನಾಯಕ, ಅಜಯ್ ಗೌಸ್, ಶಿವರಾಜ್, ಶಿವರಾಮು, ವರದನಾಯಕ, ಮಹೇಂದ್ರ, ಗಣೇಶ್, ಚಂದ್ರಶೇಖರ್, ವೆಂಕಟೇಶ್, ಸುರೇಶ್ ನಾಗ್ ಹಾಗೂ ರಾಮಚಂದ್ರ ನಾಯಕ, ಅಗರರಾಜು, ಶಕುಂತಲಾ, ಗೀತಾ, ಸಿದ್ದರಾಜು, ರೇಖಾ ನಾರಾಯಣ್ ಹಾಗೂ ಜಿಲ್ಲೆಯ ಎಲ್ಲಾ ಗ್ರಾಮದ ನಾಯಕ ಜನಾಂಗದ ಯಜಮಾನರು, ಕುಲಸ್ಥರು ಭಾಗವಹಿಸಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಓ ಎಲ್ಲೇ ಚಿತ್ರದುರ್ಗದಲ್ಲಿ ಗೊತ್ತಲ್ಲ ಗೊತ್ತು. ಹಾಂ, ಮೈನಸ್ ಅಂತ ಐತೆ ನಿಂದು. ಹಾಗಂದ ತಕ್ಷಣ ಗಜ ಬಾರ್ನದು. ಸರಿಯಾಗಿ ಹೋಗಪ್ಪ. ಪುಟ್ಟಣ್ಣ ಚೆನ್ನಾಗಿ ಹೇಳ್ತಾನೆ.
ಸಮುದಾಯದ ಮುಖಂಡರುಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ಅವರಿಗೆ ಗೌರವ ನಮನವನ್ನ ಸಲ್ಲಿಸಿದ್ದಾರೆ. ತದನಂತರ ಅವರ ಒಂದು ಅನಿಸಿಕೆ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ. ತಾವೆಲ್ಲರೂ ಸಹ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿಸ್ಬೇಕು. ತುಂಬಾ ದೂರದಿಂದ ಬಂದಿದ್ದೀರಾ, ಎಲ್ಲರಿಗೂ ಸಹ ಆಭಾರಿ ಚಿರಋಣಿಯಾಗಿರ್ತೇವೆ. ಮುಂದೆನೂ ಸಹ ಯಾವುದೇ ಒಂದು ಗ್ರಾಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಭೀಮ್, ಜೈ ಭೀಮ್. ಭಗವಾನ್ ಬುದ್ಧ ಅವರಿಗೆ, ಭಗವಾನ್ ಬುದ್ಧ ಅವರಿಗೆ, ಮಹರ್ಷಿ ವಾಲ್ಮೀಕಿ ಅವರಿಗೆ, ಮದಕರಿ ನಾಯಕರಿಗೆ, ಸೋದರ ಕಣ್ಣಪ್ಪನವರಿಗೆ, ಹುಚ್ಚಮ್ಮ ನಾಯಕರಿಗೆ, ಶಬರಿ ಮಾತೆಗೆ, ಶ್ರೀಕೃಷ್ಣ ದೇವರಾಯರಿಗೆ. ಪಿತೂರು ಮಾಡುತ್ತಿರುವ ಕಾಣದ ಸಮಾಜಘಾತಕ ಶಕ್ತಿಗಳಿಗೆ ಬಂಧಿಸಿ ಬಂಧಿಸಿ, ನೈಜ ಅಪರಾಧಿಗಳನ್ನ ಬಂಧಿದ್ದೇನೆ. ಬಂಧಿಸಿ ಬಂಧಿಸಿ. ನಾಯಕ ಜನ ನಾಯಕ ಸಮುದಾಯವನ್ನು ದಲಿತ ವಿರೋಧಿ ಎಂದು ಬಿಂಬಿಸುತ್ತಿರುವ ವಿರೋಧಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಂಬೇಡ್ಕರ್ ಹಾಗೂ ಬುದ್ಧ ಮೂರ್ತಿಯನ್ನು ಧ್ವಂಸ ಮಾಡಿದ ಕಿಡಿಗೇಡಿಗಳಿಗೆ, ಅಮಾಯಕ ನಾಯಕ ಸಮುದಾಯ ಕಳಂಕ ತರುವ ಹೊರಟಿರುವ ಕಾಣದ ಸಮಾಜಘಾತಕ ಶಕ್ತಿಗಳಿಗೆ, ನಾಯಕ ಸಮುದಾಯದ ಮೇಲೆ ನಿರಂತರ ಶೋಷಣೆ ದಬ್ಬಾಳಿಕೆ ಮಾಡುತ್ತಿರುವ ವಿರೋಧಿಗಳಿಗೆ, ಅಮಾಯಕ ನಾಯಕ ಸಮುದಾಯದ ಮೇಲೆ ಕಪ್ಪು ಚುಕ್ಕೆ ತರಲು ಹೊರಟಿರುವ ಕಾಣದ ಯಾತಕ್ಕಾಗಿ ಹೋರಾಟ? ಬಂಧಿಸಿ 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 ಬಂಧಿಸಿ. ಅಂಬೇಡ್ಕರ್ ಹಾಗೂ ಬುದ್ಧ ಮೂರ್ತಿಯನ್ನು ಧ್ವಂಸ ಮಾಡಿದ ಕಿಡಿಗೇಡಿಗಳಿಗೆ, ಅಮಾಯಕ ನಾಯಕ ಸಮುದಾಯ
ಇವತ್ತಿನ ದಿನ ಮೂರು ಬೇಡಿಕೆ ಇಟ್ಟು ಉನ್ನತ ಮಟ್ಟದಲ್ಲಿ ತನಿಖೆ ಆಗ್ಬೇಕು ಅಂತ ಈಗಾಗಲೇ ಒಂದು ಬೇಡಿಕೆನ ಸಲ್ಲಿಸಿದ್ದೀರಿ. ತಮ್ಗೆ ಕೂಡ ಗೊತ್ತೇ ಇದೆ, ಈ ಒಂದು ನಿರ್ಧಾರ ತೆಗೆದುಕೊಳ್ಳುವಂತದ್ದು ಜಿಲ್ಲಾಧಿಕಾರಿ ವ್ಯಾಪ್ತಿನಲ್ಲಿ ಬರೋದಿಲ್ಲ. ತಾವು ಕೂಡ ಕೇಳಿರುವಂತದ್ದು ಸರ್ಕಾರಕ್ಕೆ ನೀವು ಕಳಿಸ್ಕೊಡ್ಬೇಕು. ಇದನ್ನ ನಮ್ಮ ಏನು ಒಂದು ಡಿಮಾಂಡ್ ಇದೆ ಅದನ್ನ ನೀವು ಸಂವಿಧಾನಾತ್ಮಕವಾಗಿ ಒಂದು ಪ್ರೊಟೆಸ್ಟ್ ಮಾಡಿ ಇವತ್ತಿನ ದಿನ ನಮಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀರಿ. ನನ್ನ ಜವಾಬ್ದಾರಿ ಇದೆ ಇದು. ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೆ ಕೂಡ ಇವತ್ತಿನ ನಿಮ್ಮ ಒಂದು ಹೋರಾಟದ ಬಗ್ಗೆ ನಾನು ತಂದಿದ್ದೀನಿ. ಖಂಡಿತ ಇದರ ಉನ್ನತ ತನಿಖೆಗೆ ನಾವು ಹೋಮ್ ಡಿಪಾರ್ಟ್ಮೆಂಟ್ಗೆ ಇವ್ರಿಗೆ ಅಂತಿಲ್ಲ, ಸರ್ಕಾರಕ್ಕೆ ನಾವು ಫಾರ್ವರ್ಡ್ ಮಾಡುವಂತದ್ದು ಇದ್ದೇ ಇದೆ. ಸೊ ನಿಮ್ಮೆಲ್ಲರ ಒತ್ತಾಯ ಮೇರೆಗೆ ಇಮಿಡಿಯೇಟ್ಲಿ ಇದನ್ನ ಸರ್ಕಾರಕ್ಕೆ ನಾನು ಫಾರ್ವರ್ಡ್ ಮಾಡ್ತೀನಿ.
ತಾವು ಏನ್ ನಿರ್ಧಾರ ತಿಳಿಸ್ತೀರಿ, ಸರ್ಕಾರದಿಂದ ಅಧಿಕೃತ ಆದೇಶ ಅವರಿಗೆ ನಮ್ಮನ್ನು ತಾವು ಗೌರವಿಸಿ ನಾವ್ ಇಲ್ಲೇ ಕೂತ್ಕೊಳ್ತೀವಿ ತಾಯಿ. ಅದೆಷ್ಟು ದಿನ ಆಗ್ಲಿ, ಎಷ್ಟು ವರ್ಷ ಆಗ್ಲಿ, ನಾವಿಲ್ಲಿ ಕೂತ್ಕೊಳ್ಳಿಕ್ಕೆ ರೆಡಿ ಇದ್ದೇವೆ. ತಮ್ಮ ಕಾನೂನು ಕ್ರಮ ಏನಿದೆ ಅದನ್ನ ಮಾಡಿ ತಾಯಿ.
ಶಕ್ತಿಗಳಿಗೆ.
ಅಂಬೇಡ್ಕರ್ ಹಾಗೂ ಬುದ್ಧ ವಿಗ್ರಹವನ್ನು ಭಗ್ನ ಮಾಡಿದಂತ ಕಿಡಿಗೇಡಿಗಳಿಗೆ, ನಾಯಕ ಸಮುದಾಯದ ಮೇಲೆ ನಿರಂತರ ಶೋಷಣೆ ದಬ್ಬಾಳಿಕೆ ಮಾಡುತ್ತಿರುವ ಕಿಡಿಗೇಡಿಗಳಿಗೆ, ರಾಜಕೀಯವಾಗಿ ತುಳಿದು ಹೊರಟಿರುವಂತಹ ಕಿಡಿಗೇಡಿಗಳಿಗೆ, ನೈಜ ಅಪರಾಧಿಗಳನ್ನು ಬಂಧಿಸಿದ ಪೊಲೀಸ್ ಇಲಾಖೆಯವರಿಗೆ ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ರಾಜ್ಯ ಸರ್ಕಾರ ಮುಂದಿನ ದಿನಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗಳು ಎಲ್ಲೆಲ್ಲಿದೆ ಅಲ್ಲಿಗೆ ಸೂಕ್ತವಾದಂತಹ ಒಂದು ಬಂದೋಬಸ್ತ್ ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕು. ಯಾಕಂದ್ರೆ ಎಲ್ಲಾನು ತಗೊಂಡ್ ಬಂದ್ ತಗೊಂಡ್ಬಂದ್ ನಮ್ಮ ನಾಯಕ ಸಮುದಾಯದ ಮೇಲೆ ಹಾಕೋಕೆ ಶುರು ಮಾಡ್ಬಿಟ್ಟಿದ್ದಾರೆ. ಅವರಿಗೆ ನಾಯಕ ಜನಾಂಗದ ವಿರೋಧಿಗಳಿಗೆ, ಅಪರಾಧಿಯನ್ನು ಅಪರಾಧ ಪೊಲೀಸ್ ಇಲಾಖೆ ಅವರಿಗೆ ಶಾಂತಿ ರೀತಿಯಿಂದ ಯಶಸ್ವಿಯಾಗಬೇಕು. ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಿದ ಕೆಲವು ಪೊಲೀಸ್ ಇಲಾಖೆಯವರಿಗೆ, ನಾಯಕ ಜನಾಂಗದ ವಿರೋಧಿಗಳಿಗೆ, ನಿರಪರಾಧಿಯನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿದ ಪೊಲೀಸ್ ಇಲಾಖೆಯವರಿಗೆ, ನಾಯಕ ಜನಾಂಗದ ವಿರುದ್ಧ ಪಿತೂರಿ ಮಾಡುತ್ತಿರುವ ಕಾನೂನು ಕಾನೂನು ಸಮಾಜಘಾತಕ ಶಕ್ತಿಗಳಿಗೆ ಬಂಧಿಸಿ ಬಂಧಿಸಿ, ನೈಜ ಅಪರಾಧಿಯನ್ನು ಬಂಧಿಸಿ ಅನ್ಬೇಕು. ಬಂಧಿಸಿ ಬಂಧಿಸಿ.
ನಮ್ಮೆಲ್ಲ ಮುಖಂಡರುಗಳು ಸಂಕ್ಷಿಪ್ತವಾಗಿ ನಾನು ಯಾಕೆ ಹೇಳ್ತೀವಿ ಅನ್ನೋದು ಹೇಳ್ತಿದ್ದೀವಿ. ನಮ್ಮೆಲ್ಲ ಮುಖಂಡರುಗಳು ಅವರವರ ಅಭಿಪ್ರಾಯಗಳನ್ನ ಹೇಳ್ತಾರೆ. ತದನಂತರ ಅಧಿಕಾರಿಗಳು ಬರ್ತಾರೆ, ಅವ್ರ ಮನವಿ ಕೊಡ್ತೀವಿ. ಅವ್ರ ಮನೆಗೆ ನಮ್ಮ ನಾವೇನು ಬೇಡಿಕೆ ಇಟ್ಕೊಂಡಿದೀವಿ, ಆ ಬೇಡಿಕೆಗೆ ಅವರು ಸರಿಯಾಗಿ ನಮ್ಗೆ ನಿರೀಕ್ಷೆ ಮಾಡಿದ ಮಟ್ಟಕ್ಕೆ.
ಅವನು ತಪ್ಪು ಮಾಡಿದ್ರೆ ಅವನನ್ನ ಮರಣದಂಡನೆ ಒಳಪಡಿಸಿ, ನಾವು ಒಪ್ತೇವೆ, ಆಯ್ತಾ? ಕೊನೆಗೆ ನಾವೇನ್ ಮಾಡಿದ್ವಿ ಗೊತ್ತಾ? ಕರ್ಕೊಂಡು ಹೋಗವ್ರೆ, ಏನೋ ಮಾಹಿತಿ ಇರ್ಬೋದೇನೋ, ನಾವು ಆ ತನಿಖೆಗೆ ಅಡ್ಡ. ತುಂಬಾ ನೋವಿದೆ, ಇದೇನಪ್ಪ ಎಲ್ಲಿಗೆ ಹೋಗ್ತಾ ಇದೆ ಈ ಸಮಾಜ ಅಂತ. ಮಹನೀಯನ ಶಾಂತಿ ದೂತ ಬುದ್ಧ ಅವರು, ಸಂವಿಧಾನ ಕೊಟ್ಟಂತ ಅಂಬೇಡ್ಕರ್ ಅವರು, ಇಂಥವರ ವಿಗ್ರಹಗಳನ್ನ ಈ ರೀತಿ ಮಾಡ್ತಾರಲ್ಲ ಅಂತ ಹೇಳಿ ನಮ್ಗೆ ತುಂಬಾ ನೋವಿದೆ. ಆ ನೋವಲ್ಲಿ ನಮ್ಮ ಸಮುದಾಯ ಕೂಡ ಬಾಲ್ ಪಾಲ್ಗೊಳ್ತು, ಸಭೆಗಳಲ್ಲಿ ಪಾಲ್ಗೊಳ್ತು, ಇಲಾಖೆಗಳು ಕರೆದಿರ್ತಕ್ಕಂಥ ಸಭೆಗಳು ಪಾಲ್ಗೊಳ್ತು. ನಿಜವಾದ ಅಪರಾಧಿಯನ್ನ ನೀವು ಬಂಧಿಸಲೇಬೇಕು ಅಂತ ಹೇಳಿ ನಾವೆಲ್ಲ ಹೋಗಿ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯಲ್ಲಿ ಮನವಿ ಮಾಡಿದ್ವಿ. ಮನವಿ ಮಾಡಿದಾಗ ಪೊಲೀಸ್ ಇಲಾಖೆಯಿಂದ ಕೆಲವು ತನಿಖೆಗಳಾಯ್ತು. ಏನ್ ತನಿಖೆಗಳಾಯ್ತಪ್ಪ? ಡಾಗ್ ಸ್ವಾಗಳ ನಾಯಿಗಳಿದಾವಲ್ಲ, ಅದನ್ನ ಕರ್ಕೊಂಡೋಗಿ ಅದನ್ನ ಅದ್ ಎಲ್ಗ್ ಹೋಗ್ಬೋದು ಅಂತ ಹೇಳಿ ಅದನ್ನ ಒಂದು ಹಂತದಲ್ಲಿ ತನಿಖೆ ಮಾಡಿದ್ರು. ನಂತರ ಅದೇನಾಯ್ತು ಅಂತ ಗೊತ್ತಿಲ್ಲ. ಅದ ನಂತರ ಇನ್ ಸಿ ಡಿ ಆರ್ ಗಳನ್ನು ಉಪಯೋಗಿಸಿ ಯಾರು ಬಂದಿರಬಹುದು ಯಾರು ಬಂದಿಲ್ಲ ಅಂತ ಹೇಳಿ ಅದನ್ನ ಕೂಡ ಒಂದು ಪೊಲೀಸ್ ಇಲಾಖೆ ತನಿಖೆ ಮಾಡ್ತು. ಅದು ಕೂಡ ಅದು ಕೂಡ ಏನಾಯ್ತು ನಂತರ ಮಾಹಿತಿ ಗೊತ್ತಾಗ್ಲಿಲ್ಲ. ಹಾಗೆ ದಿನ ಕಳೀತಾ ಇದ್ದಾಗೆ ಪೊಲೀಸ್ ಇಲಾಖೆಗೆ ಎಲ್ಲಿಂದ ಒತ್ತಡ ಬಂತು, ಯಾವ ರೀತಿ ಒತ್ತಡ ಬಂತು ಗೊತ್ತಿಲ್ಲ. ತಕ್ಷಣದಲ್ಲೇ ಯಾರನ್ನಾರು ಒಂದು ಅರೆಸ್ಟ್ ಮಾಡಬೇಕು, ಇವನೇ ಮಾಡ್ದ ಅಂತ ಹೇಳಿ ಈ ಕೇಸನ್ನ ಕ್ಲೋಸ್ ಮಾಡಬೇಕು ಅನ್ನೋ ಒಂದು ಇಕ್ಕಟ್ಟಿಗೆ ಸಿಗಾಕಳ ಅಂತ ಒಂದು ಅನಿವಾರ್ಯತೆ ಬಂದಿರಬಹುದು, ನನಗೆ ಗೊತ್ತಿಲ್ಲ, ಬಂದಿರಬಹುದು. ಕೊನೆಗೆ ಏನ್ ಮಾಡಿದ್ರು, ನಮ್ಮ ಸಮುದಾಯ ಒಬ್ಬ ವ್ಯಕ್ತಿಯನ್ನ ಅರೆಸ್ಟ್ ಮಾಡಿದ್ರು. ಅರೆಸ್ಟ್ ಮಾಡಿ ತಗೊಂಡೋದ್ರು. ಅರೆಸ್ಟ್ ಮಾಡಿ ತಗೊಂಡು.
ನಾಯಕರುಗಳಿಗಿಲ್ಲ. ಆದ್ರೂ ಯಾಕೆ ಇವತ್ತು ಹೋರಾಟ ಪ್ರಾರಂಭ ಮಾಡಿದ್ದೀವಿ ಅಂದ್ರೆ, ವಿನಾಕಾರಣ ನಾಯಕ ಜನಾಂಗವನ್ನ ದೂಷಣೆ ಮಾಡದೆ ಪ್ರವೃತ್ತಿ ಮಾಡ್ಕೊಂಡ್ರ ಕೆಲವು ಕಿಡಿಗಳು ಹೇಳ್ತಾರಲ್ಲ, ಅವರ ವಿರುದ್ಧ ಇವತ್ತು ನಾವು ಪ್ರತಿಭಟನೆ ಮಾಡಿದ್ದೇವೆ. ತದನಂತರ ಎಲ್ಲರಿಗೂ ಸಹಿತ ಏನಾಗಿದೆ, ರಾಜಕೀಯ ಒತ್ತಡಗಳ ಯಾವ ಒತ್ತಡಗಳಿಗೂ ಹೊರಗಾಗಿ ನಾಯಕ ಜನಾಂಗದ ಒಬ್ಬ ವ್ಯಕ್ತಿಯನ್ನ, ನಿರಪರಾಧಿಯನ್ನ ಕರ್ಕೊಂಡೋಗಿ ಅವನ ಅರೆಸ್ಟ್ ಮಾಡಿದ್ರು, ದಸ್ತಗಿರಿ ಮಾಡಿದ್ರು. ನಾವ್ಯಾರೂ ಮಾತಾಡ್ಲಿಲ್ಲ. ಪೊಲೀಸ್ ಇಲಾಖೆಯವರು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡ್ತಾ ಇದ್ದಾರೆ, ನಾವ್ಯಾರು ಮಾತಾಡೋದು ಬೇಡ ಅಂತೇಳಿ ಬಹಳ ಸಂಯಮದಿಂದ ಸರಿಣೆಯಿಂದ ಈ ಜನಾಂಗ ಇದ್ವಿ. ತದನಂತರ ಒಬ್ಬ ಅರ್ಧನಳ್ಳಿ ವ್ಯಕ್ತಿಯನ್ನು ಕರ್ಕೊಂಡು ಹೋಗ್ಬಿಟ್ಟು ಅವರ ತನಿಖೆಗೆ ಅವರ ತನಿಖೆಗೆ ಪೂರಕವಾಗಿ ಅವರ ತನಿಖೆಗೆ ಪೂರಕವಾಗಿ ತನಿಖೆಯನ್ನ ಮಾಡಿದ್ರೆ ನಮ್ ತಕರಾರಿರ್ಲಿಲ್ಲ. ಅದ ಏನ್ ಹೇಳಿಕೆ ಕೊಡ್ತಾನೆ ಅದನ್ನ ಮಾಡಿದ್ರೆ ನಮ್ ತಕರಾರಿರ್ಲಿಲ್ಲ. ಅವನಿಗೆ ಹಲ್ಲೆ ಮಾಡಿ ಅವನ ದೈಹಿಕವಾಗಿ ಅವನು ಎಷ್ಟು ಜರ್ಜರಿತನಾಗನಂದ್ರೆ ಅವ್ರ ಎಲ್ಲ ಅಂಗಗಳಿಗೂ ಏಟು ಬಿದ್ದು ಅವನು ನಾವು ಪೊಲೀಸ್ ಇಲಾಖೆ ಏನ್ ಹೇಳ್ತೀವಿ ಅದನ್ನೇ ನೀನು ಹೇಳ್ಬೇಕು ಅಂತೇಳಿ ಆ ನಾಲ್ಕೈದು ಜನ ಅಧಿಕಾರಿಗಳು ಮಾಡಿದಾರಲ್ಲ, ಆ ನಾಲ್ಕೈದು ಜನ ಅಧಿಕಾರಿ ಇಡೀ ಪೊಲೀಸ್ ವಿರುದ್ಧ ಅಲ್ಲ, ಜಿಲ್ಲಾ ಪೊಲೀಸ್ ಅಧಿಕಾರಿ ವರಿಷ್ಠ ಅಧಿಕಾರಿ ಕವಿತಾ ಅವರು, ಸರ್ಕಲ್ ಇನ್ಸ್ಪೆಕ್ಟರ್ ನವೀನ್ ಅವರು, ಆ ವ್ಯಕ್ತಿ ಮೇಲೆ ಹಲ್ಲೆ ಮಾಡಿದವನು ಸಾಗರ್ರು, ಮತ್ತೆ ಮಹಾದೇವರು, ಮತ್ತೆ ಶ್ರೀಕಾಂತ್ ಅವರು, ಆ ಐದು ಜನ ನಾಯಕ ಜನಾಂಗದ ಎಲ್ಲ ವ್ಯವಸ್ಥೆಯನ್ನ ಹಾಳು ಮಾಡ್ಲಿಕ್ಕೆ
ಬಂಧಿಸಿ ಅವ್ರಿಗೆ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಬುದ್ಧನ ವಿಗ್ರಹವನ್ನ ಧ್ವಂಸಗೊಳಿಸಿರೋದಕ್ಕೆ ಬಂಧಿಸಿದ್ದಾರೆ.
ಬಂಧುಗಳೇ, ಏ ಇರಪ್ಪ ಇರಪ್ಪ ಇರಪ್ಪ
ನಿಜವಾಗ್ಲೂ ಕೂಡ ಅವತ್ತು ಅನೇಕ ವಿಚಾರಗಳನ್ನು ತಿಳಿಸಿದಾಗ ಅವರು ಮಂಜು ನಿರಪರಾಧಿ ಅಂತ ನಮಗೆಲ್ಲ ಗೊತ್ತಾಗಿದೆ.
ಬಂಧು ಬಂಧುಗಳೇ, ನಾವು ನಾಯಕ ಜನಾಂಗದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಅತ್ಯಂತ ಗೌರವಪೂರ್ವಕ ನೆನೆಸ್ಕೊಳ್ತೇವೆ.
ಆದ್ದರಿಂದ ನಿರಪರಾಧಿಯನ್ನ ಬಿಡುಗಡೆ ಮಾಡಿ ನೈಜ ಅಪರಾಧಿಯನ್ನ ಬಂಧಿಸಬೇಕು ಅಂತ ಈ ಮೂಲಕ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಒಂದ್ ನಿಮಿಷ ಇರಪ್ಪ, ಏನ ಮದುವೆ ಮನೆ ಬಂದ್ರೆ ಅಯ್ಯೋ ಬೈಕ್ ಕುಡ್ಸಕ್ಕಂತೇನಯ್ಯ, ಇರಪ್ಪ ಒಂದ್ ನಿಮಿಷ, ಒಂದ್ ನಿಮಿಷ.
ಹಾಗೆ ಏನು ಈ ಅಮಾಯಕರನ್ನ ಬಂಧಿಸಿದರೆ ಆ ಪೊಲೀಸ್ ಅಧಿಕಾರಿಗಳನ್ನ ಮತ್ತು ಸಂಬಂಧಪಟ್ಟಂತ ಇಲಾಖೆಯ ಎಲ್ಲ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು, ಆ ಮುಖಾಂತರ ನ್ಯಾಯ ದೊರಕಿಸ್ಕೊಡ್ಬೇಕು ಅನ್ನೋದು ನಾಯಕ ಸಮಾಜದ ಒತ್ತಾಯ.
ನೀವೆಲ್ಲ ಸಮಾಧಾನವಾಗಿದ್ರೆ
ಸರ್, ಎಲ್ಲಿವರೆಗೆ ಪ್ರತಿಭಟನೆ?
ಸರ್, ನಿರಂತರ ಪ್ರತಿಭಟನೆ ಸರ್,
ಪ್ರತಿಭಟನೆ
ಸರ್, ಈ ಪ್ರತಿಭಟನೆ ಎಲ್ಲರಿಗೂ ಮಾಡ್ತೀರಿ?
ನಿರಂತರ ಪ್ರತಿಭಟನೆ. ಅವ್ರನ್ನ ನಾಲ್ಕು ಐದು ಜನ ಇದಾರಲ್ಲ ಇಲಾಖೆಯವರು, ಅವ್ರ ಐದು ಜನ ಅಮಾನತ್ ಮಾಡೋರ್ಗು ಪ್ರತಿಭಟನೆ ಇದೆ ಸರ್.
ತಾಳಿ ತಾಳಿ, ಒಬ್ಬೊಬ್ರು ಮಾತಾಡಿ, ಒಬ್ರು ಮಾತಾಡಿ ಸರ್. ಸರ್, ಎಲ್ಲರೂ ಮಾತಾಡಬೇಡಿ, ಒಬ್ಬೊಬ್ರು ಮಾತಾಡಿ.
ಈ ಪ್ರತಿಭಟನೆ ಅವರನ್ನ ಸರ್ಕಾರ ಇದರಿಂದ ಅಮಾನತು ಮಾಡೋವರೆಗೂ ಕೂಡ ಹೋರಾಟ ಮುಂದುವರಿತದೆ. ಇದರಲ್ಲಿ ಯಾವುದೇ ಆದಂಥ ರಾಜಿ ಇಲ್ಲ. ಈ ಹೋರಾಟ ಕೊನೆವರೆಗೂ ನಡೀತದೆ ಅಂತ ಈ ಮೂಲಕ.
ಬಂಧುಗಳೇ, ಸಮಾಧಾನ.
ಸರ್, ಜಿಲ್ಲಾ ಎಸ್ ಪಿ ಜಿಲ್ಲಾ ಎಸ್ ಪಿ ಸರ್ಕಲ್
ಬಂಧುಗಳೇ, ಸಮಾಧಾನ. ನಾವು
ಒಬ್ರು ಮುಗಿಲಿ ಸರ್.
ಸಾಗರು ಮತ್ತೆ ಮಾದೇವ್ ಮತ್ತೆ ಇನ್ನು ಶ್ರೀಕಾಂತ್, ಇವ್ರು ನಾಲ್ಕು ಐದು ಜನನು ಬಂಧಿಸಬೇಕು, ಕೂಡಲೇ ಅವರು ಅಮಾನತು ಮಾಡ್ಬೇಕಂತ.
ಈ ಪ್ರಪಂಚದ ಸಾಂಸ್ಕೃತಿಕತೆ ನಮ್ಮೆಲ್ಲರ.
ಪೊಲೀಸ್ನವರು ಒಬ್ಬನ್ನ ಹೊಡೆದ್ಬಿಟ್ಟು ನೀನು ಒಪ್ಕ ಅಂತೇಳಿ ನಮ್ಮ ಯಾರೋ ಇಬ್ಬರು ಜಾಮೀನು ಕೊಟ್ಟು ಬಿಡ್ಸ್ಕೊಂಬಂದ್ರು. ಅವರಿಬ್ಬರ ಮೇಲೆ ಅವ್ರು ಯಾರೋ ಸಂಬಂಧಿಕರನ್ನ ಮೈಸೂರಲ್ಲಿ ಯಾವನೋ ಒಬ್ಬ ಪೊಲೀಸ್ ಅಧಿಕಾರಿಗಳಿಗೆ ಹೇಳ್ತಾನೆ ಅಂತೇಳಿ ಅವ್ರನ್ನ ಅರೆಸ್ಟ್ ಮಾಡ್ತೀವಿ ಅಂತ ಹೊರಟ್ರಲ್ಲ, ಅಲ್ಲಿಂದ ನೀವು ನೀವು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಿಲ್ಲ, ಯಾರಿಗೋ ನೀವು ಹೀಲ್ಡಾಗಿ ಮಾಡಿದಿರಿ ಅಂತ ನಾವು ನಿದರ್ಶನ ಸಿಕ್ತು. ಆ ಕಾರಣಕ್ಕೋಸ್ಕರ ನಾವು ಇದೆಲ್ಲವೂ ನಿರ್ಧಾರ ಆಗೋ ತನಕ, ಯಾರ್ಯಾರ ಈ ಜನ ಅಧಿಕಾರಿಗಳ ಅವ್ರನ್ನ ಸಸ್ಪೆಂಡ್ ಮಾಡೋ ತನಕ, ಎಸ್ ಐ ಟಿ ಹಾಲಿ ನ್ಯಾಯಾಧೀಶ ತನಿಖೆಗೆ ಆದೇಶ ಮಾಡೋ ತನಕ ನಾವಿಲ್ಲಿ ಕೂತ್ಕೋತೀವಿ. ಹೇಳೋ ಪ್ರಶ್ನೆನೇ ಉದ್ಭವ ಆಗೋದಿಲ್ಲ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.